ನಮಸ್ಕಾರ ಸ್ನೇಹಿತರೆ, ಮಂಜು ಮಾಸ್ಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ದಿನ ನಾವು 9ರ ಮಗ್ಗಿಯನ್ನು ಕಲಿಯದೆ ಹೇಗೆ ಬರೀಬೋದು ಅಂತ ತಿಳಿಸಿದ್ದೆ. ಇವತ್ತು 99ರ ಮಗ್ಗಿ. ಯಪ್ಪ, ಆದರೆ ಎಷ್ಟು ಈಸಿಯಾಗಿ ಬರೀಬೋದು ಗೊತ್ತಾ? ಹಾಗಾದರೆ ನೋಡಿಬಿಡೋಣ. ಹಾಗಾದರೆ ಈಗ ನಿನ್ನೆ ಯಾವ ರೀತಿಯಾಗಿ 9ರ ಮಗ್ಗಿಯನ್ನು ಬರೆದ್ವಿ, ಅದೇ ರೀತಿಯಾಗಿ ನಾವು ಈಗ 0 ಎಂದು ಸ್ಟಾರ್ಟ್ ಮಾಡೋಣ. 0, 1, 2, 3, 4, 5, 6, 7, 8, 9. ನೆಕ್ಸ್ಟ್ ಈಗ ಮಧ್ಯಕ್ಕೆ ಸ್ವಲ್ಪ ಗ್ಯಾಪನ್ನು ಬಿಟ್ಟು ಮತ್ತು ಈಗ 9ರ ಮಗ್ಗಿ ಬರೆಯುವಾಗ ರಿವರ್ಸ್ ಹೆಂಗೆ 0 ಇಂದ 9 ಹೋದ್ವಿ ಹಾಗೆ ಹೋಗೋಣ. ಈಗ 0, 1, 2, 3, 4, 5, 6, 7, 8, 9. ಓಕೆನಾ? ಈಗ ಇದು 99ರ ಮಗ್ಗಿ ಆಗಿರೋದ್ರಿಂದ 9 ಅನ್ನೋದನ್ನು ಮಧ್ಯಕ್ಕೆ ಎಲ್ಲ ಮಗ್ಗಿಗೆ ಸೇರಿಸ್ಕೊಂತ ಹೋಗೋಣ. ಎಲ್ಲ ಸಂಖ್ಯೆಗೆ 9 9 9 9 9 9 9 9 9 9. So finish. 99ರ ಮಗ್ಗಿ ನೋಡ್ರಿ ಎಷ್ಟು ಸುಲಭವಾಗಿ ಮಾಡಿದ್ವಿ ಅನ್ನೋದನ್ನು ಒಂದು ಎರಡು ಮೂರು ಸಲ ನೀವು ಪ್ರಾಕ್ಟೀಸ್ ಮಾಡಿಬಿಟ್ರೆ ಕ್ಲೋಸ್. ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ಹಾಗೂ ಲೆಕ್ಕಗಳಿಗಾಗಿ ಮಂಜು ಮಾಸ್ಟರ್ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.